ಆಡಿಯನ್ಸ್ ಎಲ್ಲೋ ಕೂತಿರ್ತಾನೆ, ನಿಮ್ಗೆ ಅದು ಎಕ್ಸ್ಟ್ರೀಮ್ ಗೊತ್ತಾಗಲ್ಲ. ಬಟ್ ಸಿನಿಮಾ ಅಂತ ಬಂದಾಗ ಕಂಪ್ಯಾಕ್ಟ್ ಆಗ್ಬಿಡ್ತೀವಿ. ಆ, ನೀನು ಅವ್ರ ತರ ಮಾಡ್ದೆ ಕಣೋ, ಅವ್ರ ತರ ಬಂದಿದೆ, ಚೆನ್ನಾಗಿ ಮಾಡಿದೆ ಅಂತ. Then where I am ಅಂತ.
ಫುಲ್ ಕಂಪ್ಲೀಟ್ ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ಎಂಜಾಯ್ ಮಾಡ್ಬೋದು ಅದನ್ನ. ಎಲ್ಲೋ ಒಂಥರ ಇರಿಟೇಷನ್ ಆಗೋದಿಲ್ಲ, ಹೆಸಿಟೇಷನ್ ಆಗೋದಿಲ್ಲ.
ರೊಮ್ಯಾನ್ಸ್ ಅನ್ನೋದಕ್ಕೆ ಬರೀ ಒಂದೇ ತರದ ರೊಮ್ಯಾನ್ಸ್ ಅಂತ ಒಂದು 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 ವರ್ಗ ಡಿಸೈಡ್ ಹಾಕೊಂಡ್ಬಿಟ್ಟಿದ್ದಾರೆ. ಸಿ, ಆ ಶೃಂಗಾರ ಮತ್ತೆ ರೊಮ್ಯಾನ್ಸ್ ಅನ್ನೋದಿದೆಯಲ್ಲ, ಅದಕ್ಕೆ ಅದ್ರಲ್ಲಿ ನಾನಾ ತರದಿದೆ.
ಎಸ್, ಈ ಸೆಗ್ಮೆಂಟ್ ಅಲ್ಲಿ ಈಗಾಗಲೇ ಪ್ರೊಡ್ಯೂಸರ್ ಹೋಗಿದ್ದಾರೆ, ಹೀರೋ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಮತ್ತೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೆಂಗಿದ್ದೀರಾ? Dheera Bhagat Roy ಅವರು.
ಸೂಪರ್ ಆಗಿದೆ ಸರ್.
ಓಕೆ, ಒಂದಷ್ಟು ಹೇಳ್ತಾ ಇದ್ರು ಸ್ಟೋರಿ ಹೆಂಗ್ ಶುರು ಆಯ್ತು, ಯಾವ ತರ ಆಯ್ತು, ಸೊ ಏನು ಅಂತ. ಜಾಸ್ತಿ ಪಾತ್ರದ ಬಗ್ಗೆ ಹೇಳಿಲ್ಲ, ನಿಮ್ ಪಾತ್ರದ ಬಗ್ಗೆ ನೀವು ಹೇಳಿ ಫಸ್ಟ್.
ಅಗೇನ್ ಅವ್ರು ನಂಗೆ ಹಿಂಗ್ ನೋಡಿ ಹಿಂಗ್ ನೋಡ್ತಿರ್ತಾರೆ, ಪಾತ್ರದ ಬಗ್ಗೆ ಹೇಳೋದು ನೀವು ಸಿನಿಮಾದಲ್ಲಿ ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ತಯಾರಿ ಬಗ್ಗೆ ನಾನು ಹೇಳಬಲ್ಲೆ. ಆ, ಅದೇ ಅವರ ಈ ಥರ ಫೋನ್ ಮಾಡಿ ಹೇಳಿದಾಗ ಏನೋ ಹೀರೋ ಅಂದಾಗಲೇ ನನಗೆ ಫಸ್ಟ್ ತೂಕದ ಏನೋ ಕ್ಯಾರೆಕ್ಟರ್. ಹಂಗೆ ನೋಡಿದ್ರೆ ನಾನು ಸಿನಿಮಾ ಜರ್ನಿನೇ ಹೀರೋ ಅನ್ಕೊಂಡು ಶುರು ಮಾಡ್ದವನಲ್ಲ. ಇದಕ್ಕೂ ಮುಂಚೆ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಮುತ್ನಾಳ್ ಪ್ಯಾಲೇಸ್ ಅಂತ ಒಂದು ಮಕ್ಕಳ ಸಿನಿಮಾ ಮಾಡಿದ್ದೆ ನಾನು. ಅದರಲ್ಲಿ ಲೀಡ್ ನೆಗೆಟಿವ್ ಆಗಿ ಮಾಡಿದ್ದೆ. ಅದು ಕಾರಣಾಂತರಗಳಿಂದ ಸಿನಿಮಾ ರಿಲೀಸ್ ಆಗಿಲ್ಲ. ಅದ್ರ ಜೊತೆಗೆ ಅದಕ್ಕೂ ಮುಂಚೆನೆ ನೀನಾಸಂ ಸತೀಶ್ ಅವ್ರದ ಬ್ಯೂಟಿಫುಲ್ ಮನಸ್ಸುಗಳು ಸಿನಿಮಾದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ. ಅಂದ್ರೆ ಈ ಥರ ಶುರುವಾಗಿದ್ದ ಜರ್ನಿ ನಂದು ಸಿನಿಮಾ ಅಂತ ಬಂದಾಗ. ಆ, ಅದಕ್ಕೂ ಮುಂಚೆ ಹೇಳ್ಬೇಕಂದ್ರೆ ಪಿರಂಗಿಪುರ ಅಂತ ಒಂದು ಸಿನಿಮಾ ಸೆಟ್ ಏರಿತ್ತು ಯಾರಿಗೆ, ಆ, ಸಂಚಾರಿ ವಿಜಯ್ ಅವ್ರಿಗೆ. ಸೊ ಅದರಲ್ಲಿ ಒಂದು ಒಂದು ಫೋರ್ ನಾಲ್ಕು ಜನ ಲೀಡ್ ಇರ್ತಾರೆ, ಅದು ನಾನು ನಾಲ್ಕನೇ ಲೀಡ್ ಅಂತ ಮಾಡಿದ್ದು. ಬಟ್ ಕಾರಣಾಂತರ ಆ ಸಿನಿಮಾನು ರಿಲೀಸ್ ಆಗಲಿಲ್ಲ. ಸೆಟ್ ಸೆಟ್ ಏರ್ದು ಬಿಟ್ರೆ ಶೂಟು ನಾವು ಮಾಡಲಿಲ್ಲ, ರಾಜಸ್ಥಾನದಲ್ಲಿ ಶೂಟ್ ಮಾಡ್ಬೇಕು ಅನ್ಕೊಂಡ್ವಿ. ಆದರೆ ಸಂಚಾರಿ ವಿಜಯ್ ಸರ್ ಈಗ ನಮ್ಮ ಹತ್ರ ಇಲ್ಲ. ಸೊ ಈ ಥರ ಶುರುವಾಗಿದ್ದು. ನಾನು ಹೀರೋ ಅನ್ಕೊಂಡೇನು ಶುರು ಮಾಡ್ದನಲ್ಲ. ಈ ಥರ ಫೋನ್ ಮಾಡಿ ಬನ್ನಿ ರಾಕೇಶ್ ನಮ್ಮ ಸಿನಿಮಾಗೆ ಹೀರೋ ಆಗಿ ಮಾಡಿ ಅಂದಾಗಲೇ, ಓಹೋ ಇದು ಇದು ಬೇರೆ ಥರನೇ ಜವಾಬ್ದಾರಿ. ಇದು ಒಂದು ಕ್ಯಾರೆಕ್ಟರ್ ಮಾಡೋದಕ್ಕಿಂತ ಹೀರೋ ಸಿನಿಮಾಗೆ ಒಂದು ಕತೆಗೆ ನಾಯಕನಾಗಿ ಮಾಡೋದು ಆ, ಒಂದ್ ತೂಕದ ಮತ್ತು ಒಂದು ಅದ್ ಜವಾಬ್ದಾರಿಯುತದ ಪಾತ್ರ ಅಂತ ಅನ್ಕೊಂಡೆ. ಬಟ್ ಸಿನಿಮಾನೇ ಈ ಕತೆಯ ಮೇನ್ ಸ್ಟ್ರೀಮ್, ಅಂದ್ರೆ ಸಿನಿಮಾ ಕತೆನೇ ಈ ಸಿನಿಮಾದ ಹೀರೋ. ನಾನು ಮುಖ್ಯ ಭೂಮಿಕೆಯಲ್ಲೇ ಹೀರೋ ಆಗಿ ಮಾಡಿದ್ದೀನಿ ನಾಟಕದಲ್ಲಿ, ಸಿನಿಮಾದಲ್ಲಿ. ಆ, ಇದ್ರ ಜೊತೆಗೆ ಆ, ಏನೋ ಲಾಯರ್ ಆಗಿ ಮಾಡ್ಬೇಕು ನೀವು ಅಂತ. ನನಗೆ ಸಂಬಂಧ ಇಲ್ದಿರೋ ಕ್ಯಾರೆಕ್ಟರ್ ಅದು. ಆ, ಆಮೇಲೆ ಆ- ಆ ಥರದ ಯಾರ ಜೊತೆನೂ ಒಡನಾಟನೂ ನನಗಿರ್ಲಿಲ್ಲ. ಫ್ರೆಂಡ್ಸ್ ಆಗಿರ್ಲಿ, ಆ ಥರದ ಆ ಥರ ಟಚ್ಚೇ ಇಲ್ಲ ನನಗೆ. ಆ, ಈ ಲಾಯರ್ ಅಲ್ಲಪ್ಪ ಅಂತ. ಆಮೇಲೆ ಒಂದಷ್ಟು ನಾನೇ ಸುಮ್ಮನೆ ನಾನು ನನ್ನ ಆ, ಅರಿವಿಗೆ ಒಂದಷ್ಟು ಸಿನಿಮಾಗಳು ನೋಡಿದೆ ನಾನು. ಡಾಕ್ಟರ್ ರಾಜ್ಕುಮಾರ್ ಒಂದು ಒಳ್ಳೆ ಸಿನಿಮಾ ನೋಡಿದೆ. ಆಮೇಲೆ ಆ, ಜೈ ಭೀಮ್ ಅಂತ ಸಿನಿಮಾನೂ ನೋಡಿದೆ. ಅದ್ರ ಜೊತೆಗೆ ವಕೀಲ್ ಸಾಬ್ ಅಂತ ಒಂದು ಸಿನಿಮಾ ನೋಡಿದೆ. ಆಮೇಲೆ ಆ, ಅಮಿತಾಬ್ ಬಚ್ಚನ್ ಒಂದು ಸಿನಿಮಾ ಇದೆ, ಆ, ಅದು ಹಾ ಆ ಸಿನಿಮಾ ನೋಡಿದೆ. ಸೊ ನೋಡಿ, ಅಂದ್ರೆ ನಮಗೆ ಲಾಯರ್ಗಳು ಯಾವ ಥರ ಮ್ಯಾನರಿಸಮ್ ಮಾಡ್ಕೋತಾರೆ ಅಂತ. ಇದ್ರ ಜೊತೆಗೆ ನಮ್ಮ ಸಿನಿಮಾದಲ್ಲೇ ಮಾಡಿರ್ತಕ್ಕಂಥವ್ರು ಇಬ್ಬ ಲಾಯರ್ ಇದ್ದಾರೆ, ಹರಿರಾಮ್ ಸರ್ ಅಂತ. ಅವರು ಪ್ರೊಫೆಷ್ನಲಿ ಲಾಯರ್, ಅವರು ಪ್ರೊಫೆಸರ್ ಹರಿರಾಮ್ ಅಂತಾನೆ. ಸೊ ಅವರ ಜೊತೆ ಒಂದಷ್ಟು ಒಡನಾಟದಲ್ಲಿ ಲಾಯರ್ ಪಾತ್ರದ ಹೇಗಿರುತ್ತೆ, ಆಮೇಲೆ ನಮ್ಮ ವಾದ ವಿವಾದ ಮಾಡ್ಬೇಕಾದ್ರೆ ಕೋರ್ಟಲ್ಲಿ ಯಾವ ರೀತಿ ವಾದ ವಿವಾದ ಮಾಡಬೇಕು, ಆ ಥರದ್ದೆಲ್ಲ ಒಂದಷ್ಟು ಅವ್ರ ಹತ್ರ ಇನ್ಪುಟ್ ತಗೊಂಡು ನಾನು ನನ್ನದೇ ರೀತಿಯಲ್ಲಿ ಮ್ಯಾನರಿಸಮ್ ಮಾಡಿಕೊಂಡು ಈ ಸಿನಿಮಾಗೆ ಲಾಯರ್ ಅನ್ನೋ ಪಾತ್ರನ ಒದಸ್ಕೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಟ್ಟಿದ್ದೀನಿ ಅಂತ ಸರ್.
ಓಕೆ ಸರ್, ಈಗ ನೀವು ಒರಿಜಿನಲ್ ಸ್ಟೋರಿ ಅಂತ ಅಂದಾಗ ಆ, ಒಂದು ಮೇನ್ ಕ್ಯಾರೆಕ್ಟರ್ ತುಂಬಾ ಇಂಪಾರ್ಟೆಂಟ್ ರೋಲ್ ಆಗುತ್ತೆ.
ಹ್ಮ್ ಹೌದು ಹೌದು protagonist important Rakesh.
So ಇವ್ ಇವರೇ ಬೇಕು ಅಂತ ಅನ್ಸಿದೆ ಯಾಕೆ ನಿಮ್ಗೆ?
Actually is from theatre artist. So ನಮ್ಮ ರಾಕೇಶಲ್ಲಿ ಒಂದು ಒಂದು ದೊಡ್ಡ ಶಕ್ತಿನೇ ಆತ ಥಿಯೇಟರ್ ಆರ್ಟಿಸ್ಟ್. ಮತ್ತೆ ಆ ಆ ರಾಕೇಶ್ ಎನರ್ಜಿ ಇದೆಯಲ್ಲ ನಿಮಗೆ, ಮೇ ಬಿ ಬೇರೆ ಯಾರು ಮ್ಯಾಚ್ ಮಾಡೋಕ್ಕಾಗಲ್ಲ ಅನ್ಕೊಂತೀನಿ, ಅಷ್ಟು ಎನರ್ಜಿ ಇರುವಂಥ ಹುಡುಗ. ಸಿ ಅವ್ರದ್ದು ಒಂದು ಮಲೆಗಳಲ್ಲಿ ಮುದ್ದುಮಗಳು ಅಂತ ಒಂದು ಡ್ರಾಮಾ ಇದೆ. ಸೊ ಅದು ಸಂಜೆ ಈವ್ನಿಂಗ್ ಒಂದು ಸೆವೆನ್ ಓ ಕ್ಲಾಕ್ ಅಲ್ಲ ರಾಕೇಶ್?
ಸೆವೆನ್ ಟು ಏಯ್ಟ್ ಶುರು ಆಗುತ್ತೆ, ಬೆಳಗ್ಗೆ ಆರು ಗಂಟೆ ಮುಗಿಯುತ್ತೆ ಸರ್.
ಎಸ್, ಬೆಳಗ್ಗೆ ಆರು ಗಂಟೆ ಮುಗಿಯುತ್ತೆ. ಸುಮಾರು ಟ್ವೆಲ್ ಅವರ್ಸ್ ಸ್ಟೇಜ್ ಮೇಲೆ ಇರಬೇಕು, ಸ್ಟೇಜ್ ಮೇಲೆ ನಿಂತ್ಕೊಂಡು ಆ್ಯಕ್ಟ್ ಮಾಡಬೇಕು. ಕಟ್ಸ್ ಬ್ರೇಕ್ಸ್ ಆ ಥರದ್ದು ಏನು ಏನು ಇರಲ್ಲ. ಆ ಸೆವೆನ್ ಅವರ್ಸ್ ನಿಮ್ಗೆ ಸ್ಟಾರ್ಟಿಂಗ್ ಏನು ಎನರ್ಜಿ ಇರುತ್ತೆ, ಆಮೇಲೆ ಅದು ಫುಲ್ ಚಳಿ ಇರುತ್ತೆ, ಅದು ಚಳಿಗಾಲದಲ್ಲೇ ನಡೆಯೋದು.
ಹ್ಮ್ ಹ್ಮ್ ಹೌದೌದು.
ಆ ಎಸ್, ಆಮೇಲೆ ಬರೀ ಮೈಲ್ ಇರಬೇಕು.
ಜನವರಿ ಫೆಬ್ರವರಿ ಟೈಮಲ್ಲಿ ಮಾಡ್ತೀವಿ.
ಆ ಪಾತ್ರಕ್ಕೆ ಇವ್ರಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ ರಾಕೇಶ್ಗೆ. ಸುಮಾರು ನೂರು ಶೋ ಆಗಲಿ ನೂರು ಶೋನು ಹೌಸ್ಫುಲ್, ಥೌಸಂಡ್ಸ್ ಪೀಪಲ್ಸ್ ಇರ್ತಾರೆ ಜನಗಳಿಗೆ ಆ ಶೋಗೆ. ಅಷ್ಟು ಬಹಳ ಫೇಮಸ್ ಡ್ರಾಮಾ ಅದು.
ಹ್ಮ್
ಸೊ ಅದನ್ನ ನೋಡಿ ನನಗೆ ರಾಕೇಶ್ ಆ ರಾಕೇಶ್ ಪರ್ಫಾರ್ಮೆನ್ಸ್ ನನಗೆ ತುಂಬಾ ಇಷ್ಟ ಆಗಿದ್ರಿಂದ, ಆಕ್ಚುಲಿ ಪ್ರೊಟಗನಿಸ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿನಿಮಾದಲ್ಲಿ ಎಲ್ಲಾ ಕ್ಯಾರೆಕ್ಟರ್ಗಳು ತುಂಬಾ ರಿಯಲಿಸ್ಟಿಕ್ ಆಗಿದ್ದಿದ್ರಿಂದ ಮೇ ಬಿ ಅಲ್ಲ, ಖಂಡಿತವಾಗ್ಲೂ ಇದಕ್ಕೆ ರಾಕೇಶ್ ಸೆಟ್ ಆಗ್ತಾರೆ ಈ ಪಾತ್ರಕ್ಕೆ ಅಂತ ಅನ್ಕೊಂಡು ರಾಕೇಶ್ನ ಸೆಲೆಕ್ಟ್ ಮಾಡಿದ್ವಿ. ಸೊ ರಾಕೇಶ್ ಆ ಕೆಲಸನ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ನಿಭಾಯಿಸಿದ್ದಾರೆ. ಸಿನಿಮಾನ ತುಂಬಾ ದೊಡ್ಡ ಮಟ್ಟದಲ್ಲಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರ ಪರ್ಫಾರ್ಮೆನ್ಸು ಮತ್ತು ಅವ್ರ ಆಕ್ಷನ್ ನೀವು ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಷ್ಟು ಒಂದು ಅದ್ಭುತವಾದಂಥ ಪಾತ್ರ ಮತ್ತೆ ಅದನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದು ರಾಕೇಶ್.
ಹ್ಮ್ ಓಕೆ ಸರ್, ಆಮೇಲೆ ಹೇಳ್ತಾ ಇದ್ರು ನಿಮ್ಮಿಬ್ಬರ ಒಂದು ಕಾಂಬಿನೇಷನ್ ಅಲ್ಲಿ ಒಂದು ಸಾಂಗ್ ಬರುತ್ತಂತೆ. ಒಂದ್ ಸಾಂಗ್ ಸಿಕ್ಕಾಪಟ್ಟೆ ಒಂದು ಸೈಕಲ್ ಆಯ್ತು, ಆಮೇಲೆ ಅವ್ರು ಅನ್ಕೊಂಡಿದ್ ರೇಂಜಿಗೆ ಆ ಸ್ಟಾರ್ಟಿಂಗ್ ಬರ್ತಿರ್ಲಿಲ್ಲ, ಆಮೇಲೆ ಆಯ್ತು ಅಂತ ಹೇಳಿದ್ರು. ಆ ಆ ಟೈಮಲ್ಲಿ ಅವ್ರು ಹೇಳಕ್ಕಿಂತ ಮುಂಚೆ ಏನೇನೆಲ್ಲ ಸಾಹಸ ಪಟ್ರಿ ಅಂತ?
ಇಲ್ಲ, ಸಾಹಸ ಅಂತಲ್ಲ ಪಾಪ, ನಾನಾದ್ರೂ ಅದು ಈ ಥರ ಸ್ಟೇಜ್ ಪರ್ಫಾರ್ಮೆನ್ಸು ಆ ಥರ ಕೋ ಆರ್ಟಿಸ್ಟ್ ಜೊತೆ ಮಾಡಿ. ಈಗ ಮಲೆಗಳಲ್ಲಿ ಮದುಮಗಳಲ್ಲೇ ನನ್ಗೆ ನನಗೆ ತಿಮ್ಮಿ ಅಂತ ಒಂದು ಕ್ಯಾರೆಕ್ಟರ್ ಬರುತ್ತೆ. ಅವಳ ಅವಳ ಜೊತೆ ಒಂದು ಅವಳ ಜೊತೆ ಒಂದೊಂದು ರೊಮ್ಯಾನ್ಸ್ ಅಲ್ಲದೆ ಇದ್ರು ಬಟ್ ಆ ಥರದ ಶೃಂಗಾರದ ಭಾವ ಇದೆ. ಅವಳ ಜೊತೆ ಅವಳನ್ನ ಎತ್ಕೊಂಡು ತಿರ್ಗಾಡೋದು ಅದಲ್ಲ. ನಾಟಕದಲ್ಲೇ ನಿಮ್ಗೆ ಅದು ನಿಮ್ಗೆ ಎಕ್ಸ್ಟ್ರೀಮ್ ಗೊತ್ತಾಗಲ್ಲ, ಆಡಿಯನ್ಸ್ ಅಲ್ಲೆಲ್ಲೋ ಕೂತಿರ್ತಾನೆ, ನಿಮ್ಗೆ ಅದು ಎಕ್ಸ್ಟ್ರೀಮ್ ಗೊತ್ತಾಗಲ್ಲ. ಬಟ್ ಸಿನಿಮಾ ಅಂತ ಬಂದಾಗ ಕಂಪ್ಯಾಕ್ಟ್ ಆಗ್ಬಿಡ್ತೀವಿ, ನಮಗೆ ಅದು ಎಕ್ಸ್ಪ್ರೆಷನ್ ನೀಟಾಗಿ ಗೊತ್ತಾಗ್ಬಿಡುತ್ತೆ.
ಕ್ಲೋಸ್ ಅಪ್ ಇರುತ್ತೆ.
ಸೊ ನನಗೂ ಆ ಥರದ ನಾಟಕದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ, ಬಟ್ ರಿಯಲ್ಲೂ ನನಗೆ ಆ ಥರದ್ದು ಯಾವುದೇ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಸೊ ಪಾಪ ಹಂಗೆ ನೋಡಂಗಿದ್ರೆ ಹೀರೋಯಿನ್ ಅವ್ರ ಪಾಪ ಅವರು ಸಿನಿಮಾಗೆ ಫಸ್ಟ್ ಅಭಿನಯನೇ ಫಸ್ಟ್, ಅವ್ರ ಲೈಫಲ್ಲೇ ಫಸ್ಟ್ ಈ ಸಿನಿಮಾ. ಸೊ ಅವ್ರಿಗೆ ಮೇಜರ್ ಚಾಲೆಂಜು, ನನಗೂ ಚಾಲೆಂಜು ಅಂದರೆ ಎಸ್ಪೆಷಲಿ ಆ ಸೀನ್ಗಳಲ್ಲಿ. ಆ ಇದನ್ನ ಹೇಗೆ ಹೇಳ್ಬೇಕಂದ್ರೆ ಅದು ಆ, ಅವ್ರದ್ದು ಸರ್ ನನ್ನ ನನಗೆ ಹಿಂಗೆ ಬೇಕು ರಾಕೇಶ್, ಹಿಂಗೆ ನಮ್ಗೆ ಜಾಸ್ತಿನೂ ಬೇಡ ಕಮ್ಮಿ ಬೇಡ, ನಾನು ಇಷ್ಟು ಹೇಳಿದ್ದೀನಲ್ಲ ಇಷ್ಟನ್ನೇ ಮಾಡಿ ಇಷ್ಟನ್ನೇ ಮಾಡಿ ಅಂತ. He has that experience. ಅವ್ರಿಗೆ ಆ ಥರದ ನೀಟಾಗಿ ಅದು ಬರೋದಕ್ಕೆ ಅವ್ರಿಗೆ ಅವ್ರಿಗೊಂದು ಕಲ್ಪನೆ ಇದೆ. ಆ ನಿರ್ದೇಶಕರಾಗಿ ನನಗೆ ಈ ಸೀನ್ ಈ ಥರ ಬೇಕು, ಇಷ್ಟೇ ಈ ಥರದೊಂದು ಭಾವ ಬೇಕು ಅಂತಂದಾಗ ನಮಗೆ ಅನಿಸ್ತಾ ಇತ್ತು, ಇದು ಮೇ ಬಿ ಎಕ್ ನಾವು ಹೇಳ್ಬೋದು ಅವರ ಎಕ್ಸ್ಪೀರಿಯನ್ಸ್ ಆಗಿದೆಯೋ ಅಥವಾ ಆಗದೆ ಇರ್ಬೋದು, ಬಟ್ ಒಂದು ಕಲ್ಪನೆ ಅಂತೂ ಖಂಡಿತ ಅವ್ರಿಗೊಂದು ಇಮ್ಯಾಜಿನೇಷನ್ ಇದ್ದೇ ಇರುತ್ತೆ. ಸೊ ಅದನ್ನ ಕೊಡೋದಕ್ಕೆ ಅಂತ ನಾವು ಒಂದಷ್ಟು ರಿಹರ್ಸಲ್ ರಿಹರ್ಸಲ್ ಒಂದು ಸೀನ್ ಮಾಡಿದ್ವಿ ನಾವು, ಬಟ್ ಅದು ಸರಿ ಬರಲಿಲ್ಲ ನಮಗೆ. ಏನೋ ಎಸ್ ಕೆಮಿಸ್ಟ್ರಿ ನಾವು ಮಾತಾಡ್ತೀವಿ, ಕೆಮಿಸ್ಟ್ರಿ ವರ್ಕ್ ಆಗ್ಬೇಕು, ಕೆಮಿಸ್ಟ್ರಿ ವರ್ಕ್ ಆಗ್ಬೇಕು, ನಮ್ಗೆ ಏನು ವರ್ಕ್ ಆಗ್ಬೇಕು ಗೊತ್ತಾಗ್ತಿಲ್ಲ, ಏನು ಮಾಡ್ಬೇಕು ನಾವು ಇನ್ನೂ ಇದಕ್ಕಿಂತ ಅಂತ. ಸೊ ಒಂದಷ್ಟು ಅಂದ್ರೆ ಏನೋ ಈ ತರದ ಸೀನ್ಗಳಿಗೆ ನಾವು ಸ್ವಲ್ಪ ರಿಹರ್ಸಲ್ ಮಾಡ್ಕೋಬೇಕಾಗತ್ತೆ ಅಂತ ನಾವು ಆಕ್ಚುಲಿ ರಿಹರ್ಸಲ್ ಮಾಡಿದ್ದು ಯಾವ್ದಾದ್ರು ಸೀನ್ ಇದ್ದಿದ್ರೆ ಅದು ಈ ಸೀನ್ ಮಾತ್ರ ನಾವು ರಿಹರ್ಸಲ್ ಮಾಡ್ಕೊಂಡಿರೋದು.
ಇನ್ನೇನ್ ಕ್ಯಾರವ್ಯಾನ್ ಅಲ್ಲಿ ಸರ್ ಬರೋರು ಹಿಂಗೆ ಬರ್ಬೇಕು, ಹಿಂಗೆ
ಕ್ಯಾರವನ್ಗೆ ಹೋಗ್ಬಿಟ್ಟು
ಆಕ್ಚುಲಿ ಆ ಕ್ಯಾರನ್ ಇನ್ಸಿಡೆಂಟ್ ಮರೆಯೋದಕ್ಕಾಗತ್ತಿಲ್ಲ.
ಇರ್ಬೇಕು.
ಇವ್ರಿಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ನನ್ಗೆ ಹಳೆದೆಲ್ಲ ನೆನಪಾಗ್ತಾ ಇದೆ.
ಓ
ಹೇಳಿಲ್ವಾ ಎಕ್ಸ್ಪೀರಿಯನ್ಸ್ ಇದು ಅಂತ. ಸೊ ಅದಿರುತ್ತೆ
ನಾವು ಅಲ್ಲೇ ಗೊತ್ತಾಗೋಯ್ತು ನಮ್ಗೆ, ಅಲ್ಲಿ ಬಾಯ್ ಬಿಟ್ಬಿಟ್ರು ನನ್ ಗರ್ಲ್ ಫ್ರೆಂಡ್ ಅಂತ.
ಬಟ್ ನೀವು ಸಾಂಗ್ ನೋಡಿ ಸರ್, ನಿಮ್ಗೆ ಆಸ್ ಆಂಕರ್ ನೀವು
ಸೊ ನೀವು ಎಷ್ಟು ತಲೆ ಕೆಡ್ಸ್ಕೊಂಡ್ರಿ ಅನ್ನೋದು ಆ ಸಾಂಗ್ ಅಲ್ಲಿ ಅಷ್ಟು ಕಲರ್ಫುಲ್ ಆಗಿ ಕ್ಯಾಪ್ಚರ್ ಆಗಿರುತ್ತೆ.
ಯಾ ಇಲ್ಲ, ನನಗೆ ಆಕ್ಚುಲಿ ಆ ಲವ್ನ ನಾವೇ ಈಗ ಆ ರೊಮ್ಯಾನ್ಸ್ ಅನ್ನೋದಕ್ಕೆ ಬರೀ ಒಂದೇ ತರದ ರೊಮ್ಯಾನ್ಸ್ ಅಂತ ಒಂದು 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 ವರ್ಗ ಡಿಸೈಡ್ ಆಗಿ ಕುತ್ಕೊಂಡ್ಬಿಟ್ಟಿದ್ದಾರೆ. ಸಿ, ಆ ಶೃಂಗಾರ ಮತ್ತೆ ರೊಮ್ಯಾನ್ಸ್ ಅನ್ನೋದು ಇದೆಯಲ್ಲ, ಅದಕ್ಕೆ ಅದ್ರಲ್ಲಿ ನಾನಾ ತರದಿದೆ. ಸೊ ಅದ್ರಲ್ಲಿ ಒಂದನ್ನ ನಾವು ಧೀರಪ್ಪ ಹತ್ರ ಸಾಂಗ್ ಟ್ರೈ ಮಾಡಿದೀವಿ. ಮೇ ಬಿ ಅದು ನನ್ನ ಪ್ರಕಾರ ಥಿಯೇಟರ್ ಸಖತ್ ಎಂಜಾಯ್ ಮಾಡ್ತಾರೆ.
ಇಷ್ಟೊಂದು ಹೇಳ್ತಾ ಇದಾರೆ ಅಂದ್ರೆ ನಾನು ಆಕ್ಚುಲಿ ನೋಡ್ಬೇಕು ಅಂತ ನನಗೂ
Yeah yeah
ನಿಮ್ಗೆ ನೋಡಿ.
ಅನ್ನಿಸ್ತಾ ಇದೆ.
ಅಂದ್ರೆ ಆ ನಿಮ್ಗೆ ಎಕ್ಸ್ಟ್ರೀಮ್ ಲೆವೆಲ್ ಇಲ್ಲ ಅದು, ಬಟ್ ತುಂಬಾ ಲೋನು ಇಲ್ಲ, ಅದು ಬ್ಯಾಲೆನ್ಸ್ಡ್ ಆಗಿ ನೀಟಾಗಿ ಆ ಒಂಥರ ಬ್ಯೂಟಿಫುಲ್ ಆಗಿ ಬಂದಿದೆ ಅದು ಆಕ್ಚುಲಿ.
yes yes
ಅದು ಅವರ ಆ ಸೀನ್ ಆ ಸೀನು ಇಡೀ ಎಂಟೈರ್ ಸಾಂಗ್ ಕೊರಿಯೋಗ್ರಾಫ್ ಮಾಡಿರೋದು ನಮ್ಮ ಡೈರೆಕ್ಟ್ರು.
ಅವ್ರೆ
ಸೊ ಆ ಕ್ರೆಡಿಟ್ ಗೋಸ್ ಟು ಅಯ್ಯೋ
ಹಾಗಾದ್ರೆ ನಿಮ್ಗೆ ಹಿಂದೆ ಎಷ್ಟು ಕಾಟ ಕೊಟ್ರು ಅಂತ ಅವಾಗ್ಲೇ ಹೇಳಿದ್ರಿ, ಇನ್ನೇನ್ ಕಾಟ
ಅದು ನಮ್ಮಿಬ್ರು ಗೊತ್ತು. ಸರ್ ಹೇಳ್ಬಿಡೋರು ಹೋಗ್ತಿದ್ದಂಗೆ ಸರ್ದು ನಮ್ಗ್ ಆಗ್ತಿಲ್ಲ ಇದು ಅನ್ನೋ ತರ ನಾವಿಬ್ರು ಮಾತಾಡೋದು.
ಹೇಳೋದ್ ಬೇಡ ಅಂತ.
ಬಟ್ ಫೈನಲಿ ಚೆನ್ನಾಗ್ ಬಂತು. ಆಕ್ಚುಲಿ ಅದು ಔಟ್ಪುಟ್ ಬಂದಾಗ ನಮಗೂ ತುಂಬಾ ಖುಷಿ ಆಯ್ತು. ಸರ್ ಹೇಳ್ತಾ ಇದ್ದಿದ್ದು ಅವಾಗ ಅರ್ಥ ಆಯ್ತು, ಓಕೆ ಇಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ರು ಇವ್ರು ಅಂತ. ಬಟ್ ನನಗೂ ಹಂಗೆ ಇತ್ತು, ಇದೇನ್ ಈ ತರ ಹೇಳ್ತಿದಾರಲ್ವಾ ಅಂತ ಹೇಳಿ. ಬಟ್ ಆ ವಿಡಿಯೋ ನೋಡಿದಾಗ ನೀವು ಫುಲ್ ಕಂಪ್ಲೀಟ್ ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ಎಂಜಾಯ್ ಮಾಡ್ಬೋದು ಅದನ್ನ. ಎಲ್ಲೋ ಒಂಥರ ಇರಿಟೇಷನ್ ಆಗೋದಿಲ್ಲ, ಹೆಸಿಟೇಷನ್ ಆಗೋದಿಲ್ಲ, ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಸೊ ಅದು ಹೌದು,
ಅಭಾಸನೂ ಅನ್ಸೋದಿಲ್ಲ ಸರ್ ಸೀನ್ಗಳು.
both are really good. ಅಂದ್ರೆ ನಿಮ್ಗೆ ನಾನು ಇವ್ರ ಕೈಲಾಗತ್ತಾ ಅನ್ಕೊಂಡಿದ್ದೆ.
ನೀವು ಒಂದಷ್ಟು ಬೆಂಡೆತ್ತದ ಮೇಲೆ ಗುಡ್ಡ.
ಯಾ ಯಾ ಸಿಕ್ಕಾಪಟ್ಟೆ ಬೆಂಡೆತ್ತಿದೀನಿ.
ಚೆನ್ನಾಗ್ ಬೈಸ್ಕೊಂಡ್ ಆ ಪರ್ಟಿಕ್ಯುಲರ್ ಆ ಸಾಂಗ್ ಮಾತ್ರ ನಾವ್ ಅಷ್ಟು ತುಂಬಾನೇ ಸ್ಟ್ರಿಕ್ಟ್ ಆಗಿ ಇರೋ ಬರೋ ಕೋಪ ಎಲ್ಲ ಹಾಕಿದ್ರು ಆ ಟೈಮ್ ಅಲ್ಲಿ.
ಆಮೇಲೆ ಒಂದು ಒಂದು ಬೇಸಿಕಲಿ I T field ಹುಡುಗಿ ಸಿನಿಮಾದಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದಾಳೆ. ಮತ್ತೆ ಸಾಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾರೆ ನೀವು ನೋಡಿ ಒಂದ್ಸರಿ. ಆ ಫ್ರೇಮಿಂಗ್ ಆಗಿರ್ಬೋದು, ಫ್ರೇಮಲ್ಲಿ ಅವ್ರ ಅವ್ರ ಅವ್ರು ಕಾಣೋ ರೀತಿ ಆಗಿರ್ಬೋದು, ಮತ್ತೆ ಪರ್ಫಾರ್ಮೆನ್ಸ್, ಡೈಲಾಗ್ ಡೆಲಿವರಿ. ನನ್ನ ಈ ಸಿನಿಮಾ ರಿಲೀಸ್ ಆದ್ಮೇಲೆ ಮೇ ಬಿ ಕನ್ನಡ ಇಂಡಸ್ಟ್ರಿಲಿ ನಮ್ಮ ಸಿನಿಮಾದಲ್ಲಿ ಮಾಡಿರೋ ತುಂಬಾ ಕ್ಯಾರೆಕ್ಟರ್ಗಳಿಗೆ ಒಂದೊಳ್ಳೆ ಲೈಫ್ ಆಗುತ್ತೆ ಡೆಫಿನೆಟ್ ಆಗಿ. ಯಾಕೆಂದ್ರೆ ಇದು ಹೊಸಬ್ರಂದ್ರೆ ಏನೋ ಒಂಥರ ಮೂಗ್ ಮುರಿಯುವಂಥ ಕಾಲ.
ಹ್ಮ್
ಹೊಸಬ್ರು ಸಿನಿಮಾಗಳು ಮಾಡ್ತಾರೆ ಗುರು, ಬಟ್ ಕಮರ್ಷಿಯಲ್ ಆಗಿ ನೀನು ಎಲ್ಲ ಆಡಿಯನ್ಸ್ ನೋಡೋ ರೀತಿ ಸಿನಿಮಾ ಮಾಡ್ತೀಯಾ, ಆಗತ್ತಾ ನಿನ್ ಕೈಲಿ ಅನ್ನೋ ಒಂದು ಪ್ರಶ್ನೆಗಳು ಯಾವಾಗಲೂ ಕೇಳ್ತಾರೆ ಇರ್ತಾರೆ ತುಂಬಾ ಜನ.
ಹ್ಮ್ ಹ್ಮ್
ನನ್ನ ಪ್ರಕಾರ ಹೊ- ಹೊಸಬರು ಹೇಗೆ ಸಿನಿಮಾ ಮಾಡ್ಬೇಕು ಅನ್ನೋದಕ್ಕೆ ಒಂದು ಡೆಫಿನೆಟ್ ಆಗಿ ಇದು ಈ ಸಿನಿಮಾ ಒಂದು ಒಂದು ಬೇಸ್ಮೆಂಟ್ ಆಗಿರುತ್ತೆ ಅಂತ ನನ್ನ ಭಾವನೆ ಸೀರಿಯಸ್ಲಿ.
ಆಮೇಲೆ ಸರ್, ಈಗ ಒಂದು ಹೋರಾಟದ ಕತೆ ಅಂತಂದ್ರೆ ಹಿಂದಿನ ಒಂದಷ್ಟು ಸಿನಿಮಾಗಳೆಲ್ಲ ಬಂದಿದೆ. ಇತ್ತೀಚೆಗೆ ಒಂದು ಹೋರಾಟದ ಸಿನಿಮಾ ಅಂತಂದ್ರೆ ಕಾಟೇರ ಅಂತ ಒಂದು ಎಕ್ಸಾಂಪಲ್ ತಗೊಂಡ್ರೆ, ಈಗ ಅದೇ ತರ ಏನಾದ್ರು ಕತೆಲ್ಲೂ ಅದೇ ತರ ಇರುತ್ತಾ ಇಲ್ಲ ಹೆಂಗೆ ಅಂತ ರೈತರ ಬಗ್ಗೆ?
ಹೌದು ಹೌದು ಹೌದು. ಇಲ್ಲ, ಆಕ್ಚುಲಿ ನಿಮ್ ಎಸ್ ಎಸ್ ನಿಮ್ಗೆ ಕಾಟೇರ ಏನು ಲ್ಯಾಂಡ್ ರಿಫಾರ್ಮ್ಸ್, ಭೂ ಸುಧಾರಣೆ, ಉಳುವನೆ ಭೂಮಿ ಒಡೆಯ ಅಂತ ಮಾಡಿದ್ರಲ್ಲ, ಸಿ ನಮ್ದು ಕಂಟೆಂಟ್ ಕೂಡ ಸೇಮ್ ಕಂಟೆಂಟ್. ನಿಮ್ಗೆ ಉಳುವನೆ ಭೂಮಿಯ ಒಡೆಯ ಲ್ಯಾಂಡ್ ರಿಫಾರ್ಮ್ಸ್ ಇದೆಯಲ್ಲ, ಆ ಬೇಸ್ ಮೇಲೆ ಮಾಡಿರೋದು. ಬಟ್ ಅದ್ರಲ್ಲಿ ಏನ್ ಮಾಡಿದ್ದಾರೆ, ಒಂದು ಹಂತದವರೆಗೂ ಹೇಳಿದಾರೆ ಅಷ್ಟೇ. ಬಟ್ ನಾವು ಅದನ್ನ ಫುಲ್ ಡಿ ಇನ್ ಡೀಟೇಲಿಂಗ್ ಹೋಗಿದ್ದೀವಿ.
ಹ್ಮ್ ಹ್ಮ್
ಲಾ ಆಕ್ಟ್ ಏನ್ ಹೇಳುತ್ತೆ, ಅದರ ಅದರ ಬಾರ್ನ್ ಮತ್ತೆ ಇದ್ರ ಬಗ್ಗೆ
ಕಾಯ್ದೆ ಬಂತು, ಎಸ್, ಆಕ್ಟ್ ಏನ್ ಹೇಳುತ್ತೆ, ಮತ್ತೆ ಆಕ್ಟ್ ಆಕ್ಟ್ ಇಂಪ್ಲಿಮೆಂಟೇಷನ್, ಮತ್ತೆ ಆಕ್ಟ್ ಯಾಕೆ ಬಂತು, ಅದನ್ನ ಯಾಕೆ ತಂದ್ರು, ಇದನ್ನೆಲ್ಲ ನಾವು ಇನ್ ಡೀಟೇಲಿಂಗ್ ಆಗಿ ವಿತ್ ಹಿಸ್ಟ್ರಿ ಇಲ್ಲಿ ಹೇಳಿದೀವಿ. ಅದು ಅದನ್ನ ಆಕ್ಚುಲಿ ಕಮರ್ಷಿಯಲ್ ಆಗಿ ಹೇಳಿದೀವಿ ಮೇ ಬಿ.
ಓಕೆ
ಯಾಕಂದ್ರೆ ನಮ್ಗೆ ನಾವೆಲ್ಲ ಈಗ ಇವಾಗೆಲ್ಲ ನೈಂಟೀಸ್ ಕಿಡ್ಸ್ಗಳೆಲ್ಲ ತುಂಬಾ ಕಮ್ಮಿ. ಇವಾಗೆಲ್ಲ ನಾವು ಪ್ರೆಸೆಂಟ್ ಟು ಟೂ ಕೆ ಕಿಡ್ಸ್ಗಳು ಆಗಿನ ಕಾಲದಲ್ಲಿ ಇವ್ರುಗಳೆಲ್ಲ ಇವತ್ತು ನೆಮ್ಮದಿಯಾಗಿದ್ದಾರೆ ಅಂತಂದ್ರೆ ಆಗಿನ ಒಂದಷ್ಟು ಹೋರಾಟಗಳು ತುಂಬಾ ಇ- ಇವತ್ತು ಬ- ಅದು ತುಂಬಾ ಈ ಹೋರಾಟಗಳು ಸ್ಫೂರ್ತಿ ಆಗ್ಬೇಕು ಇವಾಗಿನ ಜನರೇಷನ್ ಹುಡುಗರುಗಳಿಗೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಆಗಿನ ಇತಿಹಾಸಗಳು ಗೊತ್ತಿರಲ್ಲ ಇವ್ರಿಗೆ, ಆಗೆಲ್ಲ ಏನಾಗಿರುತ್ತೆ ಏನಾಗಿರುತ್ತೆ ನಮ್ಗಳ ಮಧ್ಯೆ, ನಮ್ಮ ತಾತ ಮುತ್ತಾತರಿಗೆ ಏನಾಗಿದೆ ಅಂತ.
ಹೌದು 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 ಹೌದು. ಸೊ ಈ ಮೂಲಕ ಒಂದಷ್ಟು ಅವ್ರಿಗೂ ಗೊತ್ತಾಗತ್ತೆ ಅಂತ.
ಎಸ್ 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 ಅಂದ್ರೆ ಒಂದ್ ಸಿನಿಮಾಗೆ ಅದು ಈ ಸಿನಿಮಾದಲ್ಲಿ ಇದ್ದಾರೆ ಪುಟ್ಟಣ್ಣಯ್ಯ ಅವ್ರು ಕಾಣ್ತಾರೆ ಡೆಫಿನೆಟ್ ಆಗಿ, ನಂಜುಂಡಸ್ವಾಮಿ ಅವ್ರು ನಂಜುಂಡಸ್ವಾಮಿ ಅವ್ರು ಕಾಣ್ತಾರೆ.
ಎಸ್. ಹ್ಮ್ ಹ್ಮ್
ಅಂದ್ರೆ ಎಲ್ಲ ತುಂಬಾ ದೊಡ್ಡ ಮಟ್ಟದ ಹೋರಾಟಗಳು, ರೈತ ಪರ ಹೋರಾಟಗಳು ಯಾರು ಮಾಡಿದ್ದಾರೆ ಅವರೆಲ್ಲ ನಿಮ್ಗೆ ಸಿನಿಮಾದಲ್ಲಿ ಕಾಣ್ತಾರೆ.
ಎಸ್ ಎಸ್
ಅಂದ್ರೆ ನಮ್ಗೆ ಯಾಕೆ ಹೋರಾಟ ಇಂಪ್- ತುಂಬಾ ಮುಖ್ಯ ಅನ್ನೋದು ಸಿನಿಮಾ ತೋರಿಸುತ್ತೆ.
ಓಕೆ ಸರ್, ಈಗ ಇದು ಈ ಸಿನಿಮಾದಲ್ಲಿ ನೀವು ಲಾಯರ್ ಕೂಡ ಹೌದು, ಆಮೇಲೆ ಆಕ್ಟ್ ಬಗ್ಗೆ ಎಲ್ಲ ಹೇಳ್ಬೇಕು ಅಂತಂದ್ರೆ ನೀವು ಅದನ್ನ ತಿಳ್ಕೊಳ್ಳಬೇಕಾಗತ್ತೆ. ಸೊ ಅದನ್ನ ಹೇಳ್ಬೇಕಾದ್ರೆ ಎಕ್ಸಿಕ್ಯೂಷನ್ ಅಲ್ಲೂ ಎಲ್ಲೂ ಮಿಸ್ ಹೊಡಿಬಾರ್ದು, ಅದು ಒಂದು ಮೈಂಡ್ ಅಲ್ಲಿ ಇರ್ಬೇಕು. ಆಮೇಲೆ ಪಾತ್ರನು ಅದು ಕೂಡ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಸೊ ಹೆಂಗ ಅನಿಸ್ತು ಒಂದು ಹೋರಾಟದ ಕತೆ ಮಾಡ್ತಾ ಇರ್ಬೇಕಾದ್ರೆ?
ಆಗ್ಲೇ ಹೇಳಿದ್ನಲ್ಲ ನಾನು, ನನಗೆ ಈ ಲಾಯರ್ ಅನ್ನೋದು ಅದೊಂದು ಅದೊಂದು ಜೀವ ಅಂತ ಗೊತ್ತು ನನಗೆ. ಬಟ್ ಅದಕ್ಕೆ ನಾನು ಆ, ಏನೋ ಏನಾದರೂ ಎನರ್ಜಿ ತುಂಬಬೇಕಲ್ಲ. ನಾನು ಫಸ್ಟ್ ಆಫ್ ಆಲ್ ಲಾಯರ್ದು ಆಗ್ಲೇ ಹೇಳ್ದೆ ನನಗೆ ಟಚ್ಚೇ ಇಲ್ಲ ಅದು ಅಂತ. ಆಮ್, ಏನಾಗುತ್ತೆ ಅಂದ್ರೆ ನಾವು ಯಾವುದೇ ಒಂದು ಪಾತ್ರ ಮಾಡ್ಬೇಕಾದ್ರೆ ಒಂದು ಮ್ಯಾನರಿಸಮ್ ಅಂತ ಮಾಡ್ಕೋತೀವಿ. ಎಸ್ಪೆಷಲಿ ಇದು ನಾಟಕದಲ್ಲಿ ಹಾಗೆ ಮಾಡ್ತೀವಿ. ಅಂದ್ರೆ ನಿಮ್ಗೆ ಪಾತ್ರ ನಾನು ಮಾಡ್ ಅಂದ್ರೆ ಈಗ Rakesh dalawai Dheera Bhagat Roy ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಅಂತ, ಅದು Rakesh dalawai ಮಾಡಿದ್ದು ಅಂತ ಉಳ್ಕೋಬೇಕು ಅಂದ್ರೆ ಒಂದು ಮ್ಯಾನರಿಸಮ್ ಮಾಡ್ಕೋಬೇಕಾಗತ್ತೆ. ನಾವು ನಾವು ರಂಗಭೂಮಿಲಿ ಆ ಥರ ಮಾಡ್ಕೋತೀವಿ. ಈಗ ರಂಗಭೂಮಿಲಿ ಒಂದು ನಾಟಕ, ಈಗ ಮಲೆಗಳಲ್ಲಿ ಮದುಮಗಳು ನಾಟಕದಲ್ಲಿ ನಾನು ಮಾಡಿದ ಪಾತ್ರನೇ ಬೇರೆಯವರು ಮಾಡಿದ್ದಾರೆ. ಸೊ ನಾನು ಅವ್ರು ಮಾಡಿದ ನಂತರ ನಾನು ಮಾಡಿದಾಗ ನೀನು ಅವ್ರ ಥರ ಮಾಡಿದೆ ಕಣೋ, ಅವ್ರ ಥರ ಬಂದಿದೆ, ಚೆನ್ನಾಗಿ ಮಾಡಿದೆ ಅಂತ. Then where I am ಅಂತ, ನಾನು ನಾನು ನನ್ನ ಅಸ್ತಿತ್ವ ಎಲ್ಲಿದೆ ಅಂತ ಅವಾಗ ನಾವು ಕಂಡ್ಕೋಬೇಕಾಗತ್ತೆ. ನೀನು ನಿನ್ನದೇ ಆದ ರೀತಿಯಲ್ಲಿ ಪಾತ್ರ ಕಟ್ಕೋಬೇಕಾಗತ್ತೆ ಅಂತ. ಸೊ ಆ ನಿಟ್ಟಿನಲ್ಲಿ ನಾನು ನಾವು ನನ್ನದೇ ನನ್ನದೇ ರೀತಿಯಲ್ಲಿ ನಾವು ಲಾಯರ್ ಪಾತ್ರನ ಕಂಡ್ಕೊಂಡು ಕಟ್ಕೊಂಡಿದ್ದೆ. ಆ ಮ್ಯಾನರಿಸಮ್ ಮಾಡ್ಕೊಳ್ಳೋದಾಗ್ಲಿ, ಆಮೇಲೆ ಒಂದಷ್ಟು ಏನೋ ಅಗ್ರೆಷನ್ ಅಂತ ಬಂದಾಗ ಆ, ಏನೋ ಮ್, ಈ ನಾನು ಮಾಡಿರೋ ಸಿನಿಮಾದ ಲಾಯರಲ್ಲಿ ಒಂದು ಏನೋ ಅವನ ಲಾನು at the same time manage ಮಾಡಬೇಕು, ಗ್ಯಾಂಗ್ಸ್ಟರ್ನು at the same time manage ಮಾಡಬೇಕು, ಜೊತೆಗೆ ಫ್ಯಾಮಿಲಿ ಆ ಲವ್ನು ಮ್ಯಾನೇಜ್ ಮಾಡಬೇಕು. ಈ ಮೂರು ಭಾವ ಇದೆ, ಈ ಮೂರು ಭಾವ ಎಕ್ಸ್ಟ್ರೀಮ್ ಇದೆ ಸಿನಿಮಾದಲ್ಲಿ. ನನ್ನ ನನ್ನ ಕ್ಯಾರೆಕ್ಟರ್ಗೆ ನನ್ನ ಲಾಯರ್ ಆಗಿ ಅವನು ಕಾನೂನಾತ್ಮಕವಾಗಿ ಹೋರಾಡಬೇಕು. ಆಮೇಲೆ ಸಿನಿಮಾ ನೋಡಿ, ನಿಮಗೆ ನಮ್ಮ ಸಿನಿಮಾ ಕಾನೂನಾತ್ಮಕ ಗೆದ್ದಿರೋ ಸಿನಿಮಾ, ಅವನು ಲೀಗಲ್ ಲೀಗಲ್ ಆಗಿ ಗೆಲ್ತಾನೆ ಸಿನಿಮಾ ಈ ಸಿನಿಮಾದಲ್ಲಿ. ಸೊ ಆ ಥರ ಎಂಟೈರ್ ಸಿನಿಮಾದಲ್ಲಿ ಒಂದು ಮೂರು ಮೂರು ನಾಲ್ಕು ಭಾವ ನಾನು ಥ್ರೂ ಔಟ್ ಸಿನಿಮಾ ಕ್ಯಾರಿ ಮಾಡ್ಬೇಕಾಗುತ್ತೆ. ಹಾಗಾಗಿ ನಾನು ಮ್ಯಾನೇಜ್ ಮಾಡ್ಕೊಳ್ಳೋಕೆ ಒಂದಷ್ಟು ನಾನೇ ತಯಾರಿ ಮಾಡ್ಕೊಂಡೆ. ನಾವು ಒಂದಷ್ಟು ಸಿನಿಮಾಗಳ ರೆಫರೆನ್ಸ್ ತಗೊಂಡು ನೋಡ್ಕೊಂಡೆ. ಆಮೇಲೆ ಹರಿರಾಮ್ ಸರ್ ಬಗ್ಗೆ ಅವ್ರ ಅವ್ರ ಹತ್ರ ಒಂದಷ್ಟು ನಾನು ಲಾಯರ್ ಬಗ್ಗೆ ಮಾತಾಡ್ಕೊಂಡೆ. ನನ್ನ ನಂದೇ ಇನ್ನೊಬ್ರು ಫ್ರೆಂಡ್ ಇದ್ದಾರೆ ಸುನಿಲ್ ಗುನ್ನಾಪುರ ಅಂತ, ಅವ್ರು ಈಗ ಹೈಕೋರ್ಟ್ ಲಾಯರ್ ಕೂಡ. ಒಂದಷ್ಟು ಫೋನ್ ಮೂಲಕ ಮಾತಾಡ್ಕೊಂಡು ಆಮೇಲೆ ಲಾ ಉಳುವನ ಭೂ ಒಡೆಯ ಕಾಯ್ದೆ ಬಗ್ಗೆ ಮಾತಾಡ್ಕೊಂಡು ಅದು ಯಾವಾಗ ಇಂಪ್ಲಿಮೆಂಟ್ ಆಯಿತು, ಅದನ್ನ ಹೇಗೆ ಜನ ನಾವು ಇಂದಿರಾ ಗಾಂಧಿ ಅವರಾಗ್ಲಿ, ಕರ್ನಾಟಕದಲ್ಲಿ ಅರ್ಜು ಅರಸು ಅವರಾಗ್ಲಿ ಅದನ್ನ ಹೇಗೆ ಇಂಪ್ಲಿಮೆಂಟ್ ಮಾಡಿದ್ರು ಅದ್ರ ಬಗ್ಗೆ ಒಂದಷ್ಟು ಮಾತುಕತೆ ಮಾಡಿದ್ವಿ. ಹೋರಾಟ ಅಂತ ಬಂದಾಗ ನಮ್ಮ ಶಿವಮೊಗ್ಗದ ಶಾಂತವೇರಿ ಗೋಪಾಲ್ ಗೌಡ್ರು ಗೊತ್ತಿ ಗೊತ್ತಿರುತ್ತೆ ನಿಮಗೆ. ಸೊ ಅವ್ರು ರೈತರನ್ನ ತುಂಬಾ ದೊಡ್ಡ ಮಟ್ಟದಲ್ಲಿ ಸಂಘಟನೆ ಮಾಡಿ ಆ ಕರ್ನಾಟಕದಾದ್ಯಂತ ತುಂಬಾ ದೊಡ್ಡ ಮಟ್ಟದ ಚಳವಳಿ ಮಾಡಿದ್ರು. ಸೊ ನಮ್ಮ ಸಿನಿಮಾದ ಆ ಹೋರಾಟದ ಕಥೆ ಇರೋದ್ರಿಂದ ಸರ್ ಆಗ್ಲೇ ಇರೋದ್ರು ಒಬ್ಬ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರು ಕಾಣ್ತಾರೆ, ಆಮೇಲೆ ಶಾಂತವೇರಿ ಗೋಪಾಲ್ ಗೌಡ್ರು ಕಾಣ್ತಾರೆ, ಕುವೆಂಪು ಅವ್ರು ಕಾಣ್ತಾರೆ, ಅಂಬೇಡ್ಕರ್ ಅವ್ರು ಕಾಣ್ತಾರೆ. ಸೊ ಸುಮಾರು ಜನರ ಎಲಿಮೆಂಟ್ಸ್ ನಮ್ಮ ಸಿನಿಮಾದಲ್ಲಿ ಕಾಣಿಸುತ್ತೆ. ಒಂದು ಸಪ್ರೇಟ್ ಈ ತರ ಏನಿಲ್ಲ ನಿಮ್ಗೆ. ಧೀರ ಭಗತ್ರೆ ಒಂದು ಒಂದು ಫುಲ್ ಮೀಲ್ ಇದು. ನೀವು ಬರೀ ಉಪ್ಪಿನಕಾಯಿ ಸೀಮಿತ ಆಗಲ್ಲ, ಏನೋ ಉಪ್ಪಿಗೆ ಸೀಮಿತ ಆಗಲ್ಲ, ಪಲ್ಯಕ್ಕೆ ಸೀಮಿತ ಆಗಲ್ಲ. ಒಂದು ಒಳ್ಳೆ ಸೌತ್ ಮೀಲ್ ನಮ್ದು, ಅದ್ಭುತವಾಗಿರೋ ಸೌತ್ ಮೀಲ್. ಸೊ ಹಾಗಾಗಿ ನಾನು ಒಂದಷ್ಟು ಓನ್ ಪ್ರಿಪ್ರೇಷನ್ ಮಾಡ್ಕೊಂಡೆ. ಯೂಸ್ ಟು ನಾವು ಸರ್ ಜೊತೆ ಯಾವಾಗ್ಲೂ ಕಾಲಲ್ಲಿ ಇರ್ತಿದ್ವಿ. ಇನ್ನು ಶೂಟ್ಗೂ ಮುಂಚೆ ಅಂತೂ ಗರ್ಲ್ ಫ್ರೆಂಡ್ಸ್ ತರ ಗಂಟೆಗಟ್ಟಲೆ ಮಾತಾಡಿದ್ದಿದ್ದೆ ಸಿನಿಮಾ ಬಗ್ಗೆ. ಅದನ್ನ ಹೊರತಾಗಿಯೂ ನಾವು ಒಂದಷ್ಟು ಪರ್ಸನಲ್ ನಮ್ಮ ನಮ್ಮ ಜೀವನ ಜೀವನದ ಮೌಲ್ಯಗಳ ಬಗ್ಗೆ ಮಾತಾಡಿದ್ದಿದ್ದೆ. ಅಂದ್ರೆ ನಾವು ಯಾವಾಗ ಒಂದು ಸಮಾನ ಮನಸ್ಥಿತಿಯವ್ರ ಜೊತೆ ಮಾತಾಡಿದಾಗ ಒಂದು ಒಂದು ಬಾಂಡ್ ಕ್ರಿಯೇಟ್ ಆಗ್ಬಿಡುತ್ತೆ. ಸೊ ಅವಾಗ ನಾವು ಎಕ್ಸ್ಪ್ರೆಸ್ ಆಗಕ್ಕೆ ಸಾಧ್ಯ, ಓಪನ್ ಅಪ್ ಆಗಕ್ಕೆ ಸಾಧ್ಯ. ಸೊ ಆ ತರದ ನಮಗೆ ಒಂದು ಒಂದು ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ನಿರ್ದೇಶಕರು. ಅಂದ್ರೆ this is this is what you do ಅನ್ನೋ ಇಷ್ಟು ವೇ ಇದೆ ನಿಮಗೆ, ನೀವು can do this ಅಂತ. ಸೊ ಅವಾಗ ನಮಗೆ ಆರಾಮ್ಸೆ ಹೋಗೋದಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ದು ನಿರ್ದೇಶಕರು. ಸೊ ಹಾಗಾಗಿ ನಾನು ಆರಾಮ್ಸೆ ಅದನ್ನ ಮಾಡ್ಕೊಂಡು ಬಂದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ. ಅಂಡ್ ನಿಮ್ಮೆಲ್ಲರಿಗೂ ಕೂಡ ಒಂದು ಫಸ್ಟ್ ಪ್ರಾಜೆಕ್ಟ್ ಇದು, ಒಂದಷ್ಟು ನಿರೀಕ್ಷೆಗಳೆಲ್ಲ ಇದ್ದೇ ಇರುತ್ತೆ.
Yes sir,
so ಹಂಗಾಗಿ ಇನ್ನೇನು ಕೆಲವೇ ದಿನಗಳು ಮಾತ್ರ ಬಾಕಿ ಇರುತ್ತೆ sir cinema release ಆಗಕ್ಕೆ.
yes sir, yes December six.
ಸೊ ಜನಗಳಿಗೆ ಏನ್ ಇನ್ವಿಟೇಷನ್ ಕೊಡ್ತೀರಾ?
So December six ಒಂದು ದೊಡ್ಡ ಸಿನಿಮಾದ ಎದುರಿಗೆ ಒಂದು ದೊಡ್ಡ kannada cinema ಬರ್ತಾ ಇದೆ. ಖಂಡಿತವಾಗ್ಲೂ ಒಂದು ದೊಡ್ಡ ಸಿನಿಮಾನೇ ಮಾಡಿದ್ದೀವಿ, ಎಸ್ಪೆಷಲಿ ಹೊಸಬ್ರು.
ಒಂದು ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾಗೆ ಆಡಿಯನ್ಸ್ ಬಂದು ಒಂದು ಟೂ ಅವರ್ಸ್ ಕೂತ್ಕೊಂಡು ಏನು ಟೂ ಆ್ಯಂಡ್ ಹಾಫ್ ಅವರ್ಸ್ ಕೂತ್ಕೊಂಡು ಸಿನಿಮಾ ನೋಡ್ತಾರೆ. ನಿಮಗೆ ಖಂಡಿತವಾಗ್ಲೂ ಎಲ್ಲೂ ಬೋರ್ ಹೊಡಿಸ್ದೆ ಸಿನಿಮಾ ನಿಮಗೆ ನಗ್ಸುತ್ತೆ, ನಿಮಗೆ ಅಳಿಸುತ್ತೆ. ಮತ್ತೆ ಒಂದಷ್ಟು ಪುಸ್ತಕ ಇದ್ದಂಗೆ Dheera Bhagat Roy ಸಿನಿಮಾ. ನಿಮಗೆ ಒಂದಷ್ಟು ವಿಷಯಗಳನ್ನ ಈ ಸಿನಿಮಾಯಿಂದ ನೀವು ತಿಳ್ಕೊಂಡು ಹೋಗ್ತೀರಾ, ನಿಮ್ಮ ಮಕ್ಳುಗಳಿಗೆ ಹೇಳ್ತೀರಾ, ನಿಮ್ಮ ಮಕ್ಳುಗಳನ್ನ ಕರ್ಕೊಂಬಂದು ತೋರಿಸ್ತೀರಾ ಸಿನಿಮಾನ. ಖಂಡಿತವಾಗ್ಲೂ ನಮ್ಗೆ ನಮ್ಗೆಲ್ರಿಗೂ ಒಂದು ಕಾನೂನಿನ ಅರಿವು ಆಗ್ಬೇಕಾಗಿರುತ್ತೆ. ಸೊ ಎಸ್ಪೆಷಲಿ ಸಿನಿಮಾದಲ್ಲಿರುವಂಥ ಕಾನೂನು ಅರಿವು ನಿಮ್ಗೆಲ್ರಿಗೂ ಬೇಕು. ದಯವಿಟ್ಟು ನಮ್ಮ ಕನ್ನಡ ಸಿನಿಮಾನ, ಎಸ್ಪೆಷಲಿ Dheera Bhagat Roy ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡಿ. ನಿಮ್ಗೆ ನಿಮ್ಗೆಲ್ರಿಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಒಂದು ಒಳ್ಳೆ ಫೀಲ್ ಕೊಡುತ್ತೆ. ಡಿಸೆಂಬರ್ ಸಿಕ್ಸ್ ಕನ್ನಡಿಗರು ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಟ್ಟಿಲ್ಲ ಅನ್ನೋ ಒಂದು ನಂಬಿಕೆ ನಮಗಿದೆ. ದಯವಿಟ್ಟು ಕನ್ನಡ ಸಿನಿಮಾನ ನೋಡಿ. ಡಿಸೆಂಬರ್ ಆರು Dheera Bhagat Roy.
ಸರ್, ನಾನ್ ಹೇಳ್ದಂಗೆ ಮೂವಿ ಅಂತಿದಂಗೆ ಸುಮ್ನೆ ಏನೋ ಒಂದ್ ಎಂಟರ್ಟೈನ್ಮೆಂಟ್ ಅನ್ನೋ ತರ ಮಾಡಿಲ್ಲ. ಸೊ ನನ್ ಫಸ್ಟ್ ಪ್ರಾಜೆಕ್ಟ್ ಆಗಿದ್ರು ನನಗ್ ಸಿಕ್ಕಿರೋ ಕ್ಯಾರೆಕ್ಟರ್ ನನಗೆ ರೆಡಿ ಆದಾಗ ನಾನು ಒಂದ್ ಸ್ವಲ್ಪ ನೋಡ್ದೆ, ನಾನು ಮೂವಿ ಕಂಪ್ಲೀಟ್ ನೋಡಿಲ್ಲ. ಬಟ್ ನೋಡಿದಾಗ ನನಗೆ ಒಂದು ಡೈಲಾಗ್ ಕೂಡ ಇದೆ, ಅದು ತುಂಬಾ ಜನ ಆಲ್ರೆಡಿ ನಂಗೆ ಸೋಷಿಯಲ್ ಮೀಡಿಯಾನಲ್ಲಿ ಕೇಳ್ತಿದ್ದಾರೆ, ತುಂಬಾ ಪವರ್ಫುಲ್ ಡೈಲಾಗ್ ಅದು ಅಂತ ಹೇಳಿ. ಸೊ ತುಂಬಾ ವೇಟೇಜ್ ಕೊಟ್ಟಿದ್ದಾರೆ ಕ್ಯಾರೆಕ್ಟರ್ಗೆ. ಆಮೇಲೆ ಮೆಸೇಜ್ ತುಂಬಾ ಇದೆ. ನಾನು ಹೇಳ್ದಂಗೆ ಫ್ಯಾಮಿಲಿ, ಕಂಪ್ಲೀಟ್ ಫ್ಯಾಮಿಲಿ ಆಡಿಯನ್ಸ್, ದೊಡ್ಡೋರಿಂದ ಚಿಕ್ಕ ಮಕ್ಳವರೆಗೂ ಬಂದು ನೋಡ್ಬೋದು. ಡೆಫಿನೆಟ್ ಆಗಿ ಎಂಜಾಯ್ ಮಾಡ್ತಾರೆ, ಜೊತೆಗೆ ತುಂಬಾ ವಿಷಯನ ಕಲಿತಾರೆ. ನನ್ಗೂ ಗೊತ್ತಿರ್ಲಿಲ್ಲ ಎಷ್ಟೊಂದು ಆಕ್ಟ್ಗಳು ಈ ತರ ಇದೆ ಅಂತ ಗೊತ್ತಿರ್ಲಿಲ್ಲ. ಸೊ ಮೂವಿಗೆ ನಾನು ಬಂದಾಗ್ಲೇನೆ ಸರ್ ಹತ್ರ ಡಿಸ್ಕಸ್ ಮಾಡ್ಬೇಕಾದ್ರೆ ನನ್ಗೂ ಒಂದೊಂದೇ ಗೊತ್ತಾಗಕ್ಕೆ ಸ್ಟಾರ್ಟ್ ಆಯ್ತು. ಸೊ ಬಿಫೋರ್ ಈ ತರ ಎಲ್ಲ ಕಷ್ಟಪಟ್ಟಿದ್ರ, ಇಷ್ಟು ಸ್ಟ್ರಗಲ್ ಇತ್ತಾ ಅಂತ ಹೇಳಿ. ಡೆಫಿನೆಟ್ ಆಗಿ ಆಡಿಯನ್ಸ್ ಖಂಡಿತವಾಗ್ಲೂ ಎಂಜಾಯ್ ಮಾಡೇ ಮಾಡ್ತಾರೆ ನಮ್ಮ ಮೂವಿಗೆ ಬಂದ್ರೆ. ಆ ಹೊಸಬ್ರು ಅನ್ನೋ ತರ ತೆಗ್ದಾಕೋ ತರ ಮೂವಿ ಅಂತೂ ಖಂಡಿತವಾಗ್ಲೂ ಅಲ್ಲ. ಆಲ್ರೆಡಿ ಆ ರೆಸ್ಪಾನ್ಸ್ ನಮಗ್ ಸಿಗ್ತಿದೆ. ಎಲ್ಲರೂ ಬನ್ನಿ, ಡಿಸೆಂಬರ್ ಸಿಕ್ಸ್ತ್ ಕಂಪ್ಲೀಟ್ ಫ್ಯಾಮಿಲಿ ಬಂದು ನೋಡಿ, ಖಂಡಿತವಾಗ್ಲೂ ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ.
ಸರ್, ನಾನು ಸ್ವಲ್ಪ ಡೆಪ್ತಾಗಿ ಹೇಳ್ತೀನಿ ಸರ್, ಯಾಕೆ ನನ್ನ ಸಿನಿಮಾ ನೋಡಬೇಕು ಅಂತ. ಮೊದಲನೇದಾಗಿ ನಾನು ಯಾಕೆ ನಟ ಆದೆ ಅಂತ ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ನಂದೇ ಒಂದು ಜರ್ನಿ ಇದೆ. ಈಗ ಒಂದು ಹತ್ತು ವರ್ಷದಿಂದ ನಾನು ಕರ್ ಕರ್ನಾಟಕದಾದ್ಯಂತ ಬೆಂಗಳೂರಲ್ಲಿ ಇದ್ಕೊಂಡು ಕರ್ನಾಟಕದಾದ್ಯಂತ ಸಾಕಷ್ಟು ನಾಟಕಗಳು, ಬೀದಿ ನಾಟಕಗಳು, ವರ್ಕ್ಶಾಪ್ಗಳು ಮಾಡಿಕೊಂಡು ಸಿನಿಮಾಗೆ ದೊಡ್ಡ ಮಟ್ಟದಲ್ಲಿ ತಯಾರಿ ಮಾಡ್ಕೊಂಡಿರೋ ಹುಡುಗ. ಅದಕ್ಕೂ ಹಿನ್ನೆಲೆ ಯೋಚನೆ ಮಾಡೋದಿದ್ರೆ ನಮ್ಮ ತಾತ ಬಂದ್ಬಿಟ್ಟು ಆ ದೊಡ್ಡಾಟದ ಭಾಗವತರು. ಈ ಸೌತ್ ಕೇಂದ್ರದಲ್ಲಿ ಯಕ್ಷಗಾನ ಹೇಗೆ ಭಾಗವತರು ಇರ್ತಾರೋ ನಮ್ಮ ತಾತ ದೊಡ್ಡಾಟದ ಭಾಗವತರು. ಆ ನನ್ ಬಂದು ಮೂಲ ಬಂದ್ಬಿಟ್ಟು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಬಿಷ್ನಳ್ಳಿ ಅಂತ ಒಂದು ಊರು, ಉತ್ತರ ಕನ್ನಡದ ಹುಡುಗ. ಮೊದಲೇ ಬಾರಿಗೆ ಉತ್ತರ ಕನ್ನಡದ ಹುಡುಗ ಕೂಡ ಮಾಡ್ತಿರೋದು ಅನ್ನೋದು ಒಂದು ಏನೋ ಖುಷಿ ವಿಷಯ ನಮ್ಮ ಉತ್ತರ ಕರ್ನಾಟಕ ಭಾಗದವ್ರಿಗೆ. ಆ ಅದ್ರ ಜೊತೆಗೆ ನಾನು ಯಾಕೆ ಸಿನಿಮಾ ಮಾಡಬೇಕು, ನಾನು ಯಾಕೆ ರಂಗಭೂಮಿಗೆ ಬಂದೆ, ನಾನು ಯಾಕೆ ಇದನ್ನು ಚೂಸ್ ಮಾಡಿದೆ ಅನ್ನೋದಕ್ಕಿಂತ ನನ್ನ ತಾತ ದೊಡ್ಡಾಟದ ಭಾಗವತರಾಗಿರೋದ್ರಿಂದ ನಮ್ಮ ತಂದೆ ರಂಗಭೂಮಿಗೆ ಬಂದ್ರು ಅವರು. ಅದಕ್ಕೆ ಅಪ್ಡೇಟ್ ವರ್ಷನ್ ಅವ್ರು ರಂಗಭೂಮಿ ಬಂದರು, ಹವ್ಯಾಸಿ ರಂಗಭೂಮಿಗೆ ಬಂದರು ಅವರು. ನೈನ್ಟೀನ್ ಏಯ್ಟಿ ಟು ಏಯ್ಟಿ ಒನ್ನಲ್ಲಿ ನೀನಾಸಂ ಸೆಕೆಂಡ್ ಬ್ಯಾಚ್ ನೀನಾಸಂ ಮುಗಿಸ್ಕೋತಾರೆ. Nineteen eighty two to eighty five Delhi N S T ಮುಗಿಸ್ಕೋತಾರೆ, national school of drama, ರಾಷ್ಟ್ರೀಯ ನಾಟಕ ಶಾಲೆ ನ್ಯೂ ಡೆಲ್ಲಿಲಿ ಅವರು ರಂಗ ಏನೋ ಅಭಿನಯದಲ್ಲಿ ಪದವಿ ಮುಗಿಸ್ಕೋತಾರೆ. ಸೊ ಅವ್ರದ್ದೊಂದು ಸುದೀರ್ಘ ಜರ್ನಿ, ಒಂದು ಮೂವತ್ತ್ನಾಲ್ಕು ವರ್ಷದವರೆಗೆ ರಂಗಭೂಮಿಯಲ್ಲಿ ನಿರ್ದೇಶಕರಾಗಿ, ನಟರಾಗಿ, ಸಿಂಗರ್ ಆಗಿ, ರೈಟರ್ ಆಗಿ ಈ ಈ ಎಲ್ಲ ಜನರಲ್ಲಿ ನಮ್ಮ ತಂದೆ ಕೆಲಸ ಮಾಡಿರ್ತಿದೆ. ಸೊ ನನಗೆ ಅದೊಂದು ಏನೋ ಹೆರಿಡಿಟಿನೋ ಅಥವಾ ಅವ್ರು ನೋಡ್ತಾ ನೋಡ್ತಾ ಬೆಳೆದಿದ್ದೋ, ಈ ನಿಟ್ಟಿನಲ್ಲಿ ನಾನು ನನ್ನ ಕಂಪ್ಲೀಟ್ ಎಜುಕೇಶನ್ ಮುಗಿಸ್ಕೊಂಡು ಸೊ ಅವ್ರ ದಾರಿಲಿ ನಡ್ಕೊಂಡು ನಾನು ಅಪ್ಡೇಟ್ ವರ್ಷನ್ನು ನನಗೆ ಸಿನಿಮಾಗೆ ಬಂದಿದ್ದೀನಿ. ತಾತ ಫೋಕ್ ಏನೋ ಜನಪದ ಕಲೆ ದೊಡ್ಡಾಟದು, ಅಪ್ಪ ಅದಕ್ಕೆ ಅಪ್ಡೇಟ್ ವರ್ಷನ್ ರಂಗಭೂಮಿ, ಹವ್ಯಾಸಿ ರಂಗಭೂಮಿ, ನಾನು ಅದಕ್ಕೆ ಅಪ್ಡೇಟ್ ವರ್ಷನ್ನು ಸಿನಿಮಾ. ಸೊ ನನಗೆ ಈ ಜರ್ನಿ ಇದೆ. ಆಮೇಲೆ ಸಿನಿಮಾನೇ ಯಾಕೆ ಮಾಡಬೇಕು ಅಂತ ಬಂದಾಗ ಖಂಡಿತ ನಾವು ಅದು ಅಲ್ಟಿಮೇಟ್ ನಮಗೆ ಅದೊಂದು ಜರ್ನಿ ನಿಮ್ಗೆ ಒಂದು ಅಲ್ಟಿಮೇಟ್ ಕೊಡುತ್ತೆ ಅಂದ್ರೆ ನೀವು ಇನ್ನೊಂದು ಯಾವ್ದೊಂದು ಚೂಸ್ ಮಾಡ್ಬೇಕು. ನಾನು ರಂಗಭೂಮಿಯಿಂದ ಮತ್ತೆ ಅಲ್ಟಿಮೇಟ್ ಯಾವುದು ಅಂದ್ರೆ ನನಗೆ ಸಿನಿಮಾನೇ. ಸಿನಿಮಾದ ನೆಕ್ಸ್ಟ್ ಅಲ್ಟಿಮೇಟ್ ಅದು ಅದು ನಾನು ಕಂಡ್ಕೋಬೇಕು, ಫ್ಯೂಚರಲ್ಲಿ ನಾನು ಕಂಡ್ಕೋಬೇಕು. ಅಥವಾ ನಿರ್ಮಾಣ ಮಾಡೋದ್ರ ಬಗ್ಗೆನೋ ಅಥವಾ ಡೈರೆಕ್ಷನ್ ಮಾಡೋದ್ರ ಬಗ್ಗೆನೋ ಅಥವಾ ಮತ್ತೊಂದೇನೋ ಹುಟ್ಟಾಕೋದ್ರ ಬಗ್ಗೆ ನಾನು ಕಂಡ್ಕೋಬೇಕಾಯ್ತು. ಸೊ ಆ ಥರ ನಾನು ರಂಗಭೂಮಿ ಮತ್ತು ನಾಟಕದಿಂದ ಸಿನಿಮಾಗೆ ಬಂದಿದ್ದೀನಿ. ಈ ಹತ್ತು ವರ್ಷದಲ್ಲಿ ಸರ್ ಆಗ್ಲೇ ಹೇಳಿದ್ರು, ಮಲೆಗಳಲ್ಲಿ ಮದುಮಗಳು ಅನ್ನೋ ನಾಟಕ, ಆ ನಾಟಕ ನನಗೆ ಇಂಥ ಒಂದು ದೊಡ್ಡ ಸಿನಿಮಾ ಮಾಡೋದಕ್ಕೆ ಒಂದು ಇನ್ವಿಟೇಷನ್ ಅದು. ನನಗೆ ಯಾವ್ದೋ ಇವ್ರಿಗೆ ಇನ್ವಿಟೇ ಅವ್ರು ಬಂದು ನಾಟಕ ನೋಡಿದ್ದಾಗ್ಲಿ, ಆ ಸಿ ಟ್ಯಾಲೆಂಟ್ ಎಲ್ಲರಲ್ಲೂ ಇರುತ್ತೆ. ಈಗ ನನ್ ನನಗೆ ಆ ಥರ ಟ್ಯಾಲೆಂಟ್ ಇದ್ದಿರೋದಕ್ಕೆ ನಾನು ಈ ಸಿನಿಮಾ ಬಂದೆ. ಬಟ್ ಆ ಟ್ಯಾಲೆಂಟನ್ನ ಇವರು ಈ ಥರ ಮಾಡಬಹುದು, ಇಂಥವ್ರ ಕೈಲಿ ಇದಾಗತ್ತೆ ಅಂತ ಗುರ್ತಿಸೋದಕ್ಕೆ ಒಂದು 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 ಜೀವ ಬೇಕು, ಅದ ಆ ಥರದ ನಿರ್ದೇಶಕರು ಬೇಕು. ಸೊ ನನ್ನನ್ನ ಈ ಸಿನಿಮಾಗೆ ಹೀರೋ ಆಗಿ ಗುರ್ತಿ ಗುರುತಿಸಿ ಇಂಥ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿರೋದು, ನಾನು ಯಾವಾಗಲೂ ನನ್ನ ನಿರ್ದೇಶಕರ ಆಭಾರಿಯಾಗಿರ್ತೀನಿ. ಸೊ ಅಂದ್ರೆ ನಿಮ್ಗೆ ಹಂಟ್ ಮಾಡ್ಬೇಕಾಗುತ್ತೆ, ಟ್ಯಾಲೆಂಟನ್ನು ಹಂಟ್ ಮಾಡದಿದ್ರೆ ನಿಮ್ಗೆ ಸಿಗೋದಿಲ್ಲ. ಆ ಥರದ ಹಂಟ್ ಮಾಡೋದು, ಆ ಥರದ ಸ ಹುಡುಕುವಂತ ಎದೆಗಾರಿಕೆ ನಮ್ಮ ಡೈರೆಕ್ಟರ್ಗಿದೆ. ಅದು ಹಂಗಾಗಿನೇ ನಮ್ಮ ಸಿನಿಮಾದ ಎಲ್ಲ ಹೊಸಬ್ರಿದೀವಿ ನೋಡಿ. ಪಾಪ ರಂಗಭೂಮಿಯೂ ಗೊತ್ತಿಲ್ಲ, ನಾಟಕದ ಅನುಭವ ಇಲ್ಲ, ಅಭಿನಯದ ಅನುಭವ ಇಲ್ಲ, ಆದ್ರೂ ತುಂಬಾ ಅದ್ಭುತವಾಗಿ ಸಿನಿಮಾದಲ್ಲಿ ಮಾಡಿದ್ದಾರೆ ನಮ್ಮ ಹೀರೋಯಿನ್. ಸೊ ಹಂಗಾಗಿ ಇಷ್ಟು ಆ ತಯಾರಿ, ಇಷ್ಟು ಕಷ್ಟ ಕಷ್ಟ ಅನ್ನೋದಕ್ಕಿಂತ ತುಂಬಾ ಇಷ್ಟಪಟ್ಟು ಮಾಡಿದೀವಿ ಈ ಸಿನಿಮಾನ ಮಾಡ್ಬೇಕು. ಅವ್ರು ಆಗ ಮೇಡಮ್ ಆಗ್ಲೇ ಹೇಳಿದ್ರು, ಅಂದ್ರೆ ಎಂಟರ್ಟೈನ್ಮೆಂಟ್ ಅನ್ನೋದಕ್ಕಿಂತ ಜನರಿಗೇನೋ ಒಂದು ಮೆಸೇಜ್ ಮಾಡ್ಬೇಕು ನಾವು. ಇವಾಗ ಸಿನಿಮಾ ಆಗ್ಲಿ ರಂಗಭೂಮಿ ಆಗ್ಲಿ ಹುಟ್ಕೊಂಡಿರೋದು ಇದೇ ರೀತಿ, ಅಂದ್ರೆ ಜನರಿಗೆ ಏನಾದ್ರು ಒಂದು ಮೆಸೇಜ್ ಕೊಡ್ಬೇಕು, ಅವ್ರನ್ನ ಅರಿವು ಮೂಡಿಸ್ತಾ ಇರ್ಬೇಕು ಯಾವಾಗ್ಲೂ, ಅಂದ್ರೆ ವಾಸ್ತವ ಸ್ಥಿತಿಯಲ್ಲಿ ಇಡಬೇಕು ಅನ್ನೋ ಕಾರಣಕ್ಕೆ ಈ ತರದ ಒಂದು ಪ್ಲಾಟ್ಫಾರ್ಮ್ ಈ ಮೀಡಿಯಾ ಉಟ್ಕೊಂಡಿರೋದು. ಸೊ ನಾವು ಅದನ್ನ ಬಳಸ್ಕೊಂಡಿದೀವಿ, ಜನರಿಗೆ ಏನಾದ್ರು ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದೀವಿ. ನಾ ಸರ್ ಆಗ್ಲೇ ಹೇಳಿದ್ರು, ನಮ್ಮ ಸಿನಿಮಾ ಖಂಡಿತ ಆ ಏನೋ ಒಂದು ಪುಸ್ತಕದ ರೀತಿ. ನಾನು ಯಾವಾಗ್ಲೂ ನನ್ನ ನಾನು ಯೂಶ್ವಲಿ ಮಾತಾಡ್ತಾರೆ, ಒಂದು ನಾಟಕ ನಿನ್ಗೆ ಇನ್ಸ್ಟಿಟ್ಯೂಷನ್ ತರ ಟೀಚ್ ಮಾಡ್ತಾ ಹೋಗ್ಬಿಡುತ್ತೆ. ಅಂದ್ರೆ ಅಲ್ಲಿ ಅಲ್ಲಿ ಎಲ್ಲಾ ರೀತಿಯ ಜನರು ಇರ್ತಾರೆ, ಎಲ್ಲ ರೀತಿಯ ಬಾಂಧವ್ಯಗಳು ಇರುತ್ತೆ. ಸಿನಿಮಾನು ಹಂಗೆ ಒಂದು ಪುಸ್ತಕದ ತರ, ಒಂದು ಇನ್ಸ್ಟಿಟ್ಯೂಷನ್ ತರ ನಿಮ್ಗೆ ಟೀಚ್ ಮಾಡುತ್ತೆ. ಅದು ನಮ್ಮ ಸಿನಿಮಾ ಟೀಚ್ ಮಾಡುತ್ತೆ ಅಂತ ನಾವು ಖಂಡಿತ ನಂಬಿದ್ವಿ. ಯಾಕಂದ್ರೆ ಲಾ ಆಕ್ಟ್ ಬಗ್ಗೆ ತುಂಬಾ ಡೀಪ್ ಆಗಿ ಮಾತಾಡಿದ್ವಿ. ಆ ಒಳ್ಳೆ ಕಮರ್ಷಿಯಲ್ ಕಂಟೆಂಟು, ಸರ್ ಹೇಳ್ದಂಗೆ ಎಲ್ಲೂ ಬೋರ್ ಹೊಡಿಸ್ದಿರಾ. ನಾಲ್ಕು ಅದ್ಭುತವಾಗಿರೋ ಫೈಟು, ನಾಲ್ಕು ಸಾಂಗ್, ಮೂರು ಸಾಂಗು, ಐದು ಫೈಟು, ಮೂರು ಸಾಂಗು. ಆ ನಿಮ್ಗೆಲ್ಲೂ ಯಾವುದು ಕೂಡ ಈ ಮೂರು ಸಾಂಗ್ ಆಗಿರ್ಬೋದು, ನಾಲ್ಕು ಫೈಟ್ ಆಗಿರೋ, ಅಂದ್ರೆ ಎಲ್ಲ ಸುಮ್ಮನೆ ತುರುಕ್ಬಿಟ್ಟಿದಾರಪ್ಪ ಅನ್ನೋ ಥರ ಇಲ್ಲ, ಸಿಚುವೇಶನಲ್ ಸಾಂಗು, ಸಿಚುವೇಶನಲ್ ಫೈಟ್ ಇಟ್ಟಿದ್ದಾರೆ. ಸೊ ಹಂಗಾಗಿ ಈ ಸಿನಿಮಾ ಮೊದಲನೇದಾಗಿ ಕನ್ನಡಿಗರು, ಕನ್ನಡಿಗರಿಗೋಸ್ಕರ ಕನ್ನಡಿಗರದಿಂದನೇ ಮಾಡಿರ್ತಕ್ಕಂಥ ಸಿನಿಮಾ. ಆಮೇಲೆ ನಮ್ಮ ಪ್ರೊಡ್ಯೂಸರ್ಸ್ ಬಂದ್ಬಿಟ್ಟು ಆ ಶೃಂಗೇರಿ ಅವರು, ಪ್ರವೀಣ್ ಗೌಡ ಅಂತ, ಅವರು ತುಂಬಾ ಪ್ರೀತಿಯಿಂದ ಇಂಥ ಸಿನಿಮಾ ಕಟ್ಟೋದಕ್ಕೆ ಅವ್ರು ಹೆಗಲು ಕೊಟ್ಟರು. ಅದ್ರ ಜೊತೆಗೆ ವೈಟ್ ಲೋಟಸ್ ಎಂಟರ್ಟೈನ್ಮೆಂಟ್ ಮೀಡಿಯಾ ಮತ್ತು ಓಂ ಸಿನಿ ಎಂಟರ್ಟೈನ್ಮೆಂಟ್ಸ್ ಮೂಲಕ ಸಿನಿಮಾ ನಾವು ಈ ಸಿನಿಮಾ ಕಟ್ಟಿದೀವಿ. ಅಂದ್ರೆ ಸುಮಾರು ಬೇರೆ ಬೇರೆ ಜಾಗದ ಬೇರೆ ಬೇರೆ ಕಲ್ಚರ್ನ ಬೇರೆ ಬೇರೆಯ ಒಂದು ನಮ್ಮ ಪ್ರದೇಶದ ಜನರೆಲ್ಲ ಕೂಡ್ಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ದೀನ Dheera Bhagat Roy. ಸೊ ಹಂಗಾಗಿ ತುಂಬಾ ಸ್ಪೆಷಲ್ ನಮ್ಗೆ ಎಲ್ರಿಗೂ. ಮೊದಲನೇ ಸಿನಿಮಾ ಅರುಣ್ ಸರ್ಗೂ, ಕರ್ಣನ್ ನಮ್ ಡೈರೆಕ್ಟರ್ ಕರ್ಣನ್ಗೂ ಡೆಬ್ಯೂ, ಹೀರೋಯಿನ್ಗೂ ಡೆಬ್ಯೂ, ಹೀರೋಗೂ ಡೆಬ್ಯೂ. ಆ ಕನ್ನಡ ಜನತೆ ಕೇಳ್ಕೊಳ್ಳೋದಿಷ್ಟೇ, ಒಂದ್ ಅವಕಾಶ ನೀವು ಮಾಡ್ಕೊಟ್ಬಿಟ್ರೆ ಇಂಥ ಹತ್ತು ಸಿನಿಮಾಗಳು ನಾವು ಮಾಡ್ತೀವಿ. ಖಂಡಿತ ಸಮಾಜಮುಖಿ ಇರ್ತಕ್ಕಂಥ ಸಿನಿಮಾಗಳನ್ನೇ ಮಾಡ್ತೀವಿ, ಸಮಾಜಕ್ಕೆ ಒಳ್ಳೇದಾಗುವಂಥ ಸಿನಿಮಾಗಳನ್ನೇ ಮಾಡ್ತೀವಿ. ಹಾಗಾಗಿ ಡಿಸೆಂಬರ್ ಆರನೇ ತಾರೀಕು ಕರ್ನಾಟಕದಾದ್ಯಂತ ಸಿನಿಮಾ ರಿಲೀಸ್ ಮಾಡ್ತಾ ಇದೀವಿ. ಸರ್ ಹೇಳ್ದಾಗ್ಲೇ ಒಂದು ದೊಡ್ಡ ಸಿನಿಮಾ ಎದುರುಗಡೆ ನಾವು ಒಂದು ದೊಡ್ಡ ಹೋರಾಟದ ಮೂಲಕ ಸಿನಿಮಾ ರಿಲೀಸ್ ಮಾಡ್ತಾ ಇದೀವಿ. kannada cinema ನೋಡಿ, ಕನ್ನಡಿಗರನ್ನ ಗೆಲ್ಲಿಸಿ, ಕನ್ನಡನ ಬೆಳೆಸಿ. Thank you.
Thank you thank you. ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ರಿ, ಹಂಚ್ಕೊಂಡ್ರಿ. ಅಂಡ್ ಎಲ್ಲರೂ ಕೂಡ ನಿಮ್ಮ ಟೀಮ್ಗೆ ಆಲ್ the best ಅಂತ ಹೇಳ್ತಾ ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡೋದಕ್ಕೆ thank you sir.
Thank you sir, thank you.
Yes.